ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಅನ್ನಭಾಗ್ಯ ಹಾಗೂ ಗೃಹಲಕ್ಷ್ಮಿ ಇವು ಐದು ಗ್ಯಾರಂಟಿ ಏನು ಕೊಟ್ಟಿದ್ದು ನೋಡಿ, ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದು ನೋಡಿ, ಇದು ಚಾಲ್ತಿಯಲ್ಲಿ ಇರುತ್ತಾ ಅಥವಾ ಇಲ್ಲ, ಮತ್ತು ಬಿಜೆಪಿ ಸರ್ಕಾರ ಈಗಾಗಲೇ ಆಡಳಿತಕ್ಕೆ ಬಂದಾಗಿದೆ. ಇದೇ ಜೂನ್ ಎಂಟರ ತಾರೀಕಿನಂದು ಪ್ರಮಾಣ ಸ್ವೀಕಾರ ಮಾಡಲಿದ್ದಾರೆ ನರೇಂದ್ರ ಮೋದಿ ಅವರು. ಆದ ಕಾರಣ ಏನು ಕಾಂಗ್ರೆಸ್ ಸರ್ಕಾರ ಜಾರಿಗೆ ಬಂದಿಲ್ಲಲ್ವಾ? ಹಾಗಾದರೆ ನೀವು ಕೇಳಬಹುದು, ಸರ್ ಹಾಗಾದ್ರೆ ಈಗ ಐದು ಗ್ಯಾರಂಟಿಗಳನ್ನ ಏನು ಕೊಟ್ಟಿತ್ತು ನೋಡಿ, ಏನು ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದು ಹಾಗೆ ಮುಂದೆ ಓಡುತ್ತಾ ಅಥವಾ ಇಲ್ಲ ಅಂತ ತುಂಬಾ ಜನರು ಕೇಳ್ತಾ ಇದ್ರು. ಇದಕ್ಕಾಗಿ ಈ ವಿಡಿಯೋದಲ್ಲಿ ನಾನು ಇದು ಐದು ಗ್ಯಾರಂಟಿ ಮುಂದೆ ನಡ್ಸ್ಕೊತಾ ಹೋಗ್ತಾರಾ ಅಥವಾ ಇಲ್ಲ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ಮೊದಲನೇ ಬಾರಿಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಈಗಾಗಲೇ ಬಿಜೆಪಿ ಸರ್ಕಾರ ಸೆಂಟರ್ನಲ್ಲಿ ಆರಿಸಿ ಬಂದಾಯಿತು. ಆಗ ಆದ ಕಾರಣ ಇನ್ನು ಇದೇ ಜೂನ್ ಎಂಟರ ತಾರೀಕರಂದು ಪ್ರಮಾಣ ವಚನ ಸ್ವೀಕಾರ ಮಾಡಲಿದ್ದಾರೆ ನರೇಂದ್ರ ಮೋದಿ ಸರ್ ಅವರು. ಆದ ಕಾರಣ ಈಗ ಕಾಂಗ್ರೆಸ್ ಸರ್ಕಾರ ಆರಿಸಿ ಬರಲಿಲ್ಲ. ಹಾಗಾಗಿ ಇದು ಐದು ಗ್ಯಾರಂಟಿಗಳು ಚಾಲ್ತಿಯಲ್ಲಿ ಇರ್ತಾ ಅಥವಾ ನೀವು ಕೇ ಚಾಲ್ತಿಯಲ್ಲಿ ಇರ್ತಾ ಅಥವಾ ಇಲ್ಲ ಅಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ನರೇಂದ್ರ ಮೋದಿ ಸರ್ ಅವರು ಆರಿಸಿ ಬಂದರು. ಇನ್ನು ಐದು ಗ್ಯಾರಂಟಿಗಳನ್ನು ಏನು ನಮ್ಮ ಶ್ರೀ ಸಿದ್ದರಾಮಯ್ಯ ಸರ್ ಆಗಲಿ ಹಾಗೂ ಡಿ ಕೆ ಶಿವಕುಮಾರ್ ಸರ್ ಆಗಲಿ ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಯಾವುದೇ ರೀತಿಯ ನಾವು ಬಂದ್ ಮಾಡ್ತೇವಿ ಅಥವಾ ಇಲ್ಲ ಅಂತ ಯಾವುದೇ ರೀತಿಯ ಸ್ಪಷ್ಟನೆ ಇದುವರೆಗೆ ಹೇಳಿಲ್ಲ. ಆದ ಕಾರಣ ಸ್ವಲ್ಪ ದಿನ ವೇಟ್ ಮಾಡಿ. ಈಗ ಸದ್ಯಕ್ಕೆ ಅಂದರೆ ಒಂದು ಎರಡು ಮೂರು ತಿಂಗಳು ನಿಮಗೆ ಖಂಡಿತವಾಗಿ ಚಾಲ್ತಿಯಲ್ಲಿ ಇರುತ್ತೆ. ಎರಡು ಮೂರು ತಿಂಗಳು ಆದ ನಂತರ ಅವರು ಚಾಲ್ತಿ ಮ ನಾವು ಮುಂದೆ ಓಡಿಸೋದು ಅಥವಾ ಇಲ್ಲ ಅಂತ ವಿಚಾರ ಮಾಡಿ ಹೇಳ್ತಾರಂತೆ. ಶ್ರೀ ಡಿ ಕೆ ಶಿವಕುಮಾರ್ ಅವರು ಒಂದು ನೀವು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಆದ ಕಾರಣ ಸ್ವಲ್ಪ ದಿನ ವೇಟ್ ಮಾಡಿ. ಈಗ ಸದ್ಯಕ್ಕೆ ಇವು ಇದು ಐದು ಏನು ಗ್ಯಾರಂಟಿ ಇದೆ ನೋಡಿ, ಅದರಲ್ಲಿ ಯುವ ನಿಧಿ ಏನೋ ಅದು ಪಕ್ಕ ಇಲ್ಲ, ಅದೇನು ಗ್ಯಾರಂಟಿ ಇಲ್ಲ. ಆದ ಕಾರಣ ಈ ನಾಲ್ಕು ಯೋಜನೆ ಏನಿದೆ ನೋಡಿ, ಸತತ ಹೇಗೆ ನಡೀತದೆ ನೋಡಿ, ಆಗ ಸತತವಾಗಿ ಅವು ಚಾಲ್ತಿಯಲ್ಲಿ ಇರ್ತೇವೆ ಅಂತ ಹೇಳಿದ್ದಾರೆ. ಆದ ಕಾರಣ ಸ್ವಲ್ಪ ದಿನ ವೇಟ್ ಮಾಡಿ, ಒಂದು ಎರಡು ಮೂರು ತಿಂಗಳು ವೇಟ್ ಮಾಡಿ. ಆದ ಕಾರಣ ಸ್ವಲ್ಪ ದಿನ ವೇಟ್ ಮಾಡಿ, ಏನು ಮುಂದೆ ಯಾವೆಲ್ಲ ಅಪ್ಡೇಟ್ ಬರುತ್ತೆ ನಾನು ತಿಳಿಸ್ಕೊಡ್ತೇನೆ. ಅದಕ್ಕಾಗಿ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿಲ್ಲ ನೋಡಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗಾಗಲೇ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಾಗೂ ಅನ್ನಭಾಗ್ಯ ಯೋಜನೆ ಹಾಗೂ ಶಕ್ತಿ ಯೋಜನೆ, ಯುವನಿಧಿ ಯೋಜನೆ ನೀವು ಎಲ್ಲಿ ಚಾಲ್ತಿಯಲ್ಲಿದೆ ನೋಡಿ ಹಾಗೆ ಇರುತ್ತೇವೆ. ಆದ ಕಾರಣ ಸ್ವಲ್ಪ ದಿನ ವೇಟ್ ಮಾಡಿ. ಡಿ ಕೆ ಶಿವಕುಮಾರ್ ಸರ್ ಹೇಳೋ ಪ್ರಕಾರ ನಿಮಗೆ ಯಥಾಯಥಾಗಿ ಇವು ನಿಮಗೆ ಖಂಡಿತವಾಗಿ ಇವು ಐದು ಗ್ಯಾರಂಟಿನ ನಾವು ನಾಲ್ಕು ವರ್ಷ ಕೊಡ್ತೇವೆ ಬಿಡ್ತೇವೆ ಅಂತ ಇನ್ನೂ ಕೂಡ ಯಾವುದೇ ರೀತಿಯ ಒಂದು ಈ ನ್ಯೂಸ್ನ ಕೊಟ್ಟಿಲ್ಲ. ಆದ ಕಾರಣ ಸ್ವಲ್ಪ ದಿನ ವೇಟ್ ಮಾಡಿ. ಯಾವುದೇ ಹೊಸ ಅಪ್ಡೇಟ್ ಹೊಸ ಅಪ್ಡೇಟ್ ಬಂದರೂ ನಿಮಗೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿ ಕೇಳ್ತಾ ಇದ್ರು, ಸರ್ ನಮಗೆ ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಪ್ಲೀಸ್ ತಿಳಿಸಿಕೊಡು ಅಂತ ತುಂಬ ಜನ ಕೇಳ್ತಾ ಇದ್ರು. ಈಗಾಗಲೇ ಈಗ ತಾನೇ ಎಂ ಪಿ ಎಲೆಕ್ಷನ್ ಎಣಿಕೆ ಎಲ್ಲ ಮುಗಿದಿದೆ ನಾಲ್ಕು ತಾರೀಕು, ಇವತ್ತು ಐದು ತಾರೀಕು ತುಂಬ ಜನರು ಬರ್ತಾ ಅಂತ ವೇಟ್ ಮಾಡ್ತಾ ಇದ್ರು. ಆದರೆ ಕೂಡ ಇನ್ನು ಕೆಲವೊಂದಿಷ್ಟು ದಿನ ವೇಟ್ ಮಾಡಿ ಸ್ನೇಹಿತರೆ. ಈ ತಿಂಗಳಲ್ಲಿ ಎಂಡಲ್ಲಿ ನಿಮಗೆ ಒಟ್ಟು ಜೂನ್ ತಿಂಗಳದು ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ. ಹಾಗಾದರೆ ಯಾವಾಗ ಬಿಡುಗಡೆ ಆಗುತ್ತದೆ ನೀವು ಕೇಳಬಹುದು. ಇದೇ ತಿಂಗಳು ಜೂನ್ ಹತ್ತರ ನಂತರ ಬಿಡುಗಡೆ ಆಗುವ ಸಾಧ್ಯತೆ ತುಂಬ ಇದೆ ಸ್ನೇಹಿತರೆ. ಸೊ ಇದಾಯಿತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.